ಓಂ ಶ್ರೀ ಗಣೇಶಾಯ ನಮಃ. ಎಲ್ಲ ವೀಕ್ಷಕರಿಗೆ ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಕಾಲಪುರುಷನ ಕುಂಡಲಿಯ ಬಗ್ಗೆ, ನೈಸರ್ಗಿಕ ಜನ್ಮ ಕುಂಡಲಿಯ ಬಗ್ಗೆ ತಿಳಿದುಕೊಳ್ಳೋಣ. ಕಾಲಪುರುಷನ ಕುಂಡಲಿಯಲ್ಲಿ 12 ಮನೆಗಳಿರುತ್ತವೆ. ಆ ಮನೆಗಳಿಗೆ ಒಬ್ಬೊಬ್ಬರು ಅಧಿಪತಿಯಾಗಿರುತ್ತಾರೆ. ಮೊದಲನೇ ಮನೆಗಳ ಹೆಸರುಗಳನ್ನು ತಿಳಿದುಕೊಳ್ಳೋಣ. ಮೇಷರಾಶಿ ಮೊದಲನೇ ಮನೆ, ಎರಡನೇ ಮನೆ ವೃಷಭ ರಾಶಿ, ಮೂರನೇ ಮನೆ ಮಿಥುನ ರಾಶಿ, ನಾಲ್ಕನೇ ಮನೆ ಕರ್ಕಾಟಕ ರಾಶಿ, ಐದನೇ ಮನೆ ಸಿಂಹರಾಶಿ, ಆರನೇ ಮನೆ ಕನ್ಯಾ ರಾಶಿ, ಏಳನೇ ಮನೆ ತುಲಾರಾಶಿ, ಎಂಟನೇ ಮನೆ ವೃಶ್ಚಿಕ ರಾಶಿ, ಒಂಬತ್ತನೇ ಮನೆ ಧನುಸು ರಾಶಿ, 10ನೇ ಮನೆ ಮಕರ ರಾಶಿ, 11ನೇ ಮನೆ ಕುಂಭರಾಶಿ, 12ನೇ ಮನೆ ಮೀನರಾಶಿ. ಹೀಗೆಯೇ ಎಲ್ಲ ಗ್ರಹಗಳು ಒಂದೊಂದು ಮನೆಗೆ ಅಧಿಪತಿಗಳಾಗಿರುತ್ತಾರೆ. 9 ಗ್ರಹಗಳಲ್ಲಿ 2 ಗ್ರಹಗಳು ಛಾಯಾಗ್ರಹಗಳು, ರಾಹುಕೇತುಗಳು. ಅವರಿಗೆ ಯಾವುದೇ ಸ್ವಂತ ಮನೆ ಇರುವುದಿಲ್ಲ. ಅವರು ಯಾವ ಮನೆಯಲ್ಲಿರುತ್ತಾರೆ ಅವರು ಅದೇ ಮನೆ ಸ್ವಂತ ಎಂದು ತಿಳಿದುಕೊಳ್ಳುತ್ತಾರೆ. ಮಿಕ್ಕ 7 ಗ್ರಹಗಳು ಅವರಿಗೆ ಮನೆಗಳು ಇರುತ್ತವೆ. ಸೂರ್ಯನಿಗೆ ಮತ್ತು ಚಂದ್ರನಿಗೆ ಒಂದೊಂದೇ ಮನೆ ಇರುತ್ತದೆ. ಮಿಕ್ಕ 5 ಗ್ರಹಗಳಿಗೆ ಎರಡೆರಡು ಮನೆಗಳು ಇರುತ್ತವೆ. ಮೇಷರಾಶಿ ಕುಜನಿಗೆ ಸ್ವಂತ ಮನೆ, ವೃಶ್ಚಿಕ ರಾಶಿ ಕುಜನಿಗೆ ಸ್ವಂತ ಮನೆ, ವೃಷಭ ರಾಶಿ ಶುಕ್ರನಿಗೆ ಸ್ವಂತ ಮನೆ, ತುಲಾರಾಶಿ ಶುಕ್ರನಿಗೆ ಸ್ವಂತ ಮನೆ, ಮಿಥುನ ಬುಧನಿಗೆ ಸ್ವಂತ ಮನೆ, ಕನ್ಯಾ ಬುಧನಿಗೆ ಸ್ವಂತ ಮನೆ, ಧನುಸು ರಾಶಿ ಗುರುವಿಗೆ ಸ್ವಂತ ಮನೆ, ಮೀನರಾಶಿ ಗುರುವಿಗೆ ಸ್ವಂತ ಮನೆ, ಮಕರ ರಾಶಿ ಶನಿಗೆ ಸ್ವಂತ ಮನೆ, ಕುಂಭರಾಶಿ ಶನಿಗೆ ಸ್ವಂತ ಮನೆ. ಹೀಗೆ ಎರಡೆರಡು ಮನೆಗಳು 5 ಗ್ರಹಗಳಿಗೆ ಇರುತ್ತವೆ. ಕರ್ಕಾಟಕ ರಾಶಿ ಚಂದ್ರನಿಗೆ ಸ್ವಂತ ಮನೆ, ಸಿಂಹರಾಶಿ ಸೂರ್ಯನಿಗೆ ಸ್ವಂತ ಮನೆ. ರಾಹುಕೇತುಗಳಿಗೆ ಯಾವುದೇ ಮನೆ ಇರುವುದಿಲ್ಲ. ಅವರಿಗೆ ಅವರು ಎಲ್ಲಿರುತ್ತಾರೆ ಅವರು ಅದಕ್ಕೆ ಅಧಿಪತಿಯಾಗಿ ಆಳುತ್ತಾರೆ. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಜ್ಯೋತಿಷ್ಯ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರಗಳು.